Hi guys, welcome back to my new vlog. Guys, ನಾನು ಲಾಗ್ನ ಕಂಪ್ನಿಗೆ ಹೋಗ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಕನ್ಸಿಸ್ಟೆನ್ಸ್ ಆಗಿ ಲಾಗ್ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಬೇರೆ ಬೇರೆ ಪ್ರಾಬ್ಲಮ್ ಇತ್ತು. ಆಮೇಲೆ ಕಾಪಿರೈಟ್ ಸ್ಟ್ರೈಕ್ ಬಂದುಬಿಟ್ಟು ಚಾನಲ್ ಸ್ಟಾಪ್ ಆಗಿತ್ತು 1 ವೀಕ್ ಟು, ಅದು ಸರಿಯಾಗಿರಲಿಲ್ಲ. ಸೊ ಇವಾಗೆಲ್ಲ ಕ್ಲಿಯರ್ ಆಗಿದೆ. ಸೊ ಹಾಗಾಗಿ ಇವತ್ತಿಂದ ಮತ್ತೆ ಕಂಟಿನ್ಯೂ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟಾಗಿಯೇ ಎದ್ದೆ 6 ಗಂಟೆಗೆ, ಯಾಕಂದರೆ ಕರೆಂಟ್ ಬೇರೆ ಇರಲಿಲ್ಲ. ಸೊ ಹಾಗಾಗಿ ಲೇಟಾಗಿಯೇ ಲಾಗ್ ಎದ್ದೆ. ಎದ್ಬಿಟ್ಟು ಸ್ನಾನ ಗೀನ ಮಾಡಿಕೊಂಡು ಇವಾಗ ರೆಡಿಯಾಗಿ ಕಂಪ್ನಿಗೆ ಹೋಗ್ತಾ ಇದ್ದೀನಿ. ಇನ್ಮೇಲೆ ಕಂಟಿನ್ಯೂ ಆಗಿ ಲಾಗ್ನ ನಾನು ಕನ್ಸಿಸ್ಟೆನ್ಸ್ ಆಗಿ ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನದ ಚಾನಲ್ ಕಾಪಿರೈಟ್ ಸ್ಟ್ರೈಕ್ ಬಂದುಬಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ಲಾಗ್ಗಳನ್ನ ಹಾಕೋಕ್ಕಾಗಲಿಲ್ಲ. ಇವಾಗೆಲ್ಲ ಕ್ಲಿಯರ್ ಆಗಿದೆ ಕಾಪಿರೈಟ್ ಕ್ಲೈಮ್. ಸೊ ಇನ್ಮೇಲೆ ಡೈಲಿ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಓಕೆ ಗೈಸ್, ಇವಾಗ ಕಂಪ್ನಿಗೆ ಹೋಗ್ತಾ ಇದ್ದೆ ನಾನು, ಮತ್ತೆ ಆಮೇಲೆ ಸಿಗ್ತೀನಿ.
ಹಲೋ, ಎಲ್ಲದೆ?
ಕಂಪ್ನಿಯಿಂದ ಈಗ ಜಸ್ಟ್ ಬಂದ್ವಿ.
ಕೆಲ್ಸಕ್ಕೆ ಬರ್ತೀಯ?
ಮುಗೀತು ಇವತ್ತು 3:30ಗೆ ಬಿಡ್ತು. ಇವತ್ತು ಸಂಡೇ ಅಲ್ಲ, ಸೊ ಹಂಗಾಗಿ.
ಎಲ್ಲಿಗೆ? ಈಗ ಒಂದ್ ಮಳಿ ಮಟ್ಟ ಬಾ ನೀನು. ನಾನು ಬೈಕ್ ತಗೊಂಡ್ ಇದ್ರಿಗೆ ಬರ್ತೇನೆ.
ಮಂಡಕ್ಕಿ ತಿನ್ನಾಕ್ತಾರೆ.
ಯಾರಾರ ಬರ್ಲಿ ಬಾ. ಹಾ. ಅಯ್ಯೋ, ಎಣ್ಣೆ ಉಳಿಯಂಗ ಬಿಡ ಅದಕ್ಕೆ.
ಸೊ ಇವಾಗ ಮಂಡಕ್ಕಿ ತಿನ್ನಾಕ್ತೀವಿ ಸ್ವಲ್ಪ ಲೈಟಾಗಿ. ಸೊ ಮಂಡಕ್ಕಿ ತಿಂದು ಮನೆಗೆ ಹೋಗ್ಬೇಕೀಗ.
ಕಾಣಂಗಿಲ್ಲ ಮುಖ.
ಹ್ಞೂ, ಜಸ್ಟ್ ಮಂಡಕ್ಕಿ ತಿಂದ್ವಿ ಈಗ. ಇಲ್ಲೇ ಕಂಪ್ನಿ ಹತ್ರ ನಿಯರ್ ಬೈ ಹೊಂಟಿವಿ ಮನೆಗೆ ಈಗ. ಬಿಲ್ ಕೊಟ್ಟು ನಮ್ಮ ಸಿದ್ಧ ಭಾಳ ದಿವಸ ಆಗೈತೆ ಬಾಣ ಮಂಡಕ್ಕಿ ತಿನ್ನೋಣ ಅಂತ ಕರ್ಕೊಂಬಂದದ್ದ. ಈಗ ಮಂಡಕ್ಕಿ ಗಾಲಿ ಯಾವ್ದೋ ಗಾಲಿ ಅನ್ನೋದು ಸ್ನ್ಯಾಕ್ಸ್ ಕೊಡ್ಸ, ಅದನ್ನು ತಿಂದು ಕರಾಚಿ ಅಂತ ನೋಡ್ರಿ ಅಂತ ತಿಂದ್ವಿ. ಅವ್ ನಾಗರಾಜ ನಾವು. ಗೈಸ್, ಜಸ್ಟ್ ಇವಾಗ ಬಂದೆ ಮನೆ ಕಂಪ್ನಿಯಿಂದ ಮನೆಗೆ. ಸೊ ಬಂದ್ಬಿಟ್ಟು ಇವಾಗ ಫ್ರೆಶ್ ಅಪ್ ಆದೆ ನಾನು. ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಹೆಂಡ್ತಿ ಟೀ ಮಾಡಿಕೊಟ್ಲು. ಸೊ 3 ಕಪ್ ಟೀ ಮಾಡಿದ್ದಾಳೆ, ಒಂದು ಶುಗರ್ಲೆಸ್, 2 ಶುಗರು. ಈ ನನ್ನ ಮಗ ಶುಗರ್ ಕುಡಿತಿದ್ದಾನೆ. ನಮ್ಮ ಮಗ ಇವನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ವಿಹಾನ್ ಅಂತೇಳಿ. ಒಳ್ಳೆ ಹುಡುಗ, ಸ್ಕೂಲಿಗೆ ಹೋಗ್ತಾನೆ, ಆದರೆ ಫಸ್ಟ್ ರ್ಯಾಂಕ್ ಬರಲ್ಲ, ತಂಟ ಕೋರ ಇದ್ದಾನೆ. ನೋಡೋಣ, ನಿಟ್ರೆ ಸೆಂಟ್ರಲ್ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕಂತಿದ್ದೀನಿ ಇವನ್ನ. ಏನೋ ಹೋಗ್ತೇನಾ ಹುಡುಗ? ಹಾಂ, ನನ್ನ ಲಾಗಲ್ಲಿ ಮಾತಾಡಲ್ಲ ಅವನು, ಅವ್ರ ಅಮ್ಮನ ಲಾಗಲ್ಲಿ ಅಷ್ಟೇ ಮಾತಾಡ್ತಾನೆ ಅಲ್ಲೇನ?
ರಸ್ಕ್ಲೆ.
ಹಾಂ, ನನ್ನ ಲಾಗಲ್ಲಿ ಮಾತಾಡಲ್ಲ, ಮೇರಾ ಲಾಗ್ ಮೇ ಬಾತ್ ಕರ್ತಾನಿ, ತುಮಾರ ಅಮ್ಮಿ ಲಾಗ್ ಮೇ ಬಾತ್ ಕರ್ತಾ ಹೊತ್ತಾಚ.
ತಡ್ರಿ ನಾನು ಹಂಗೆಲ್ಲ ಎಲ್ಲ ಇದು ಕಂಟಿನ್ಯೂ ಮಾಡು.
ಕೈಕೋ. ಹೇಳ.
ಜಸ್ಟ್ ಚಹಾ ಕುಡಿತಾ ಇದ್ದೀವಿ.
ಗೈಸ್, ಒಳ್ಳೆ ಹುಡುಗ ಇದು. ಈ ಸತಿ ಫಸ್ಟ್ ಬರ್ತೀನಿ ಅಂತ ಹೇಳಿದ್ದಾನೆ. ಫಸ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಮಾಡಿಸ್ತೀನಿ ಸದ್ಯದರಲ್ಲಿ ನಿಟ್ರೆ ಸೆಂಟ್ರಲ್ ಸ್ಕೂಲಲ್ಲಿ.
ಆಮೇಲೆ ಅವನಿಗೆ ಏನೋ ಕೊಡಿಸ್ಬೇಕಂತಿದ್ದಲ್ಲ.
ಅವ್ನು ಫಸ್ಟ್ ಬಂದಂದರೆ ಅವ್ನಿಗೆ ಸ್ಕೈಟಿಂಗು, ಆಮೇಲೆ ಇದು ಸ್ಕೈಟಿಂಗ್ ಮಾಡೋ ಇದು ಸ್ಕೇಟಿಂಗ್ ಸೈಕಲ್ ಹೆಣ್ಣು ನೋಡ್ತಿದ್ದೀನಿ ಅವನಿಗೆ ಈಗ ಸದ್ಯ.
ಸೈಕಲ್.
ಆಕೇನಪ್ಪ ಮದುವೆ ಹೋತಾ ಬರೀ ಹಾಗ. ವಿರಾಟ್ ಕೊಹ್ಲಿ ಹೆಂಗೆ ಹೊಡಿಯೋದು ತೋರ್ಸ.
ಅವಾಗ ಕವರ್ ಡ್ರೈವ್ ಆಡ್ತಾನಲ್ಲ ಅವನು ಹಂಗೆ. ಕವರ್ ಡ್ರೈವ್, ಹಾಂ, ಕವರ್ ಡ್ರೈವ್. ಕವರ್ ಡ್ರೈವ್ ಹೆಂಗೆ ಹೊಡಿತಾನೆ ವಿರಾಟ್ ಕೊಹ್ಲಿ? ಹೋಗ, ಸಿಕ್ಸ್ ಹೆಂಗೆ ಹೊಡಿತಾನೆ?
ಹೆಲಿಕಾಪ್ಟರ್.
ಹೆಲಿಕಾಪ್ಟರ್ ಶಾಟ್ ಧೋನಿ ಹೆಂಗೆ ಹೊಡಿತಿದ್ದ? ಹೋಗ, ಭಾರಿ ಹೊಡ್ತು ಬಿಡಪ್ಪ ನೀನು.
लेकिन ये साला कर क्या रहा है यहाँ पे?
ಬೀಳಿಸ್ದ. ನಮ್ಮ ವ್ಯೂವರ್ಸ್ಗೆ ಏನಾದರೂ ಹೇಳ್ತೀಯಾ? ನಮ್ಮ ವ್ಯೂವರ್ಸ್ಗೆ ಏನಾದರೂ ಹೇಳ್ತೀಯಾ? ಏನಾದರೂ ಹೇಳು.
ಪಾಪಡಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬೈ ಬೈ, ಖತಮ್.
हम सबका मकसद एक ही है, चीन टपाक डम डम।
ಏ, कौन सा ಹೇರ್ ಸ್ಟೈಲ್? ಹಾ, ಮುಗ್ಲಿ ಮುಗ್ಲಿ ಆದ್ಮರಿಯ ಗೂಗ್ಲಿ ಗೊತ್ತೈತೆ ನನಗೆ.
ಗೂಗ್ಲಿ.
ದಿಕಾಯ.
ಪಿಯರ್.
ನಾ ಎಣ್ಣೆ ಯಾಕೆ ಹಚ್ಕೊಂಡೆ ತಲೆಗೆ ಅಂತೇಳಿ ಸ್ಟೈಲ್ ಮಾಡೋಕೆ ಅಂತ ನಿನ್ ಮಗ. ಭಾರಿ ಬಿಡಪ್ಪ ನೀನು. ನಾನೇ ಮಾಡ್ಕೊಂಡಿಲ್ಲಲ್ಲ ಯಾವಾಗ ಹಿಂಗೆ ಹೇರ್ ಸ್ಟೈಲು. ಆಗ ಆಗ ಭಾರಿ ಭಾರಿ ಹೇರ್ ಸ್ಟೈಲ್ ಬಾಬಾ. ಜಸ್ಟ್ ಇವಾಗ ರಾಣೆಬೆನ್ನೂರಿಗೆ ಬಂದ್ವಿ ನಾವು. ಸೊ ಅದು ನಮ್ಮ ಮನೆಯವ್ರದ್ದೇನೋ ಯೂನಿಫಾರ್ಮ್ ಪರ್ಚೇಸ್ ಮಾಡೋದಿತ್ತು. ಸೊ ಹಾಗಾಗಿ ರಾಣೆಬೆನ್ನೂರಿಗೆ ಬಂದ್ವಿ ಜಸ್ಟ್.
ಎಷ್ಟು?
ಏನು, ನಾನು, ಅವರಮ್ಮ, ಮೂರು ಜನನು ಜಸ್ಟ್ ಬಂದ್ವಿ. ಈಗ ಸ್ವಲ್ಪ ಯೂನಿಫಾರ್ಮ್ ಪರ್ಚೇಸ್ ಮಾಡಿಬಿಟ್ಟು
ಬೇಗ ಸಿಗುತ್ತಲ್ಲಿ, ಬೇಗ ಸಿಗುತ್ತೆ.
ಹೋಗೋಣ ಅಂತ ಬಂದ್ವಿ. ಸೊ ಇವಾಗ ತೊಗೊಂಬಿಟ್ಟು ನೆಕ್ಸ್ಟ್ ಮತ್ತೇನೋ ತೊಗೊಳೋದಿದೆ, ಅದು ಡ್ರೆಸ್ ಹೊಲಿಯಕ್ಕೆ ಹಾಕ್ಬೇಕು. ಹೊಲಿಯಕ್ಕೆ ಹಾಕ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಮುಂದೆ. ಹೆಂಗೆ ಕುಂತ ನೋಡ್ರಿ ಇಲ್ಲಿ ಸ್ಪೈಕ್ ಮಾಡ್ಕೊಂಡು ಸ್ಟೈಲ್ ಸ್ಟೈಲ್ ಮಾಡೋದು ಕಲ್ತ ನೀವು ವಯಸ್ಸಿಗೆ. 5 ವರ್ಷ ಅವನಿಗೆ, ಇವಾಗಲೇ ಸ್ಟೈಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾನೆ.
ಗುಲಾಬ. ಗುಲಾಬ.
ಏನೋ ಬೇಕಂತಿದ್ದಾನೆ ನೋಡಿ. ಏನಪ್ಪ?
ಗುಲಾಬ.
ಹಾ,
ಗುಲಾಬ.
ಗುಳ್ಳೆ ಹೋಗ್ಬೋದಾ? ಯೂನಿಫಾರ್ಮ್ ತಗೊಳ್ಳೋಣ ಅಂತ ಹೋದ್ವಿ, ಬಟ್ ಇವ್ರು ಯೂನಿಫಾರ್ಮ್ ಕಲರೇ ಇದು ಇಲ್ಲ, ಕನ್ಫರ್ಮ್ ಇಲ್ಲ ಯಾವುದು ಅಂತ. ಸೊ ಹಾಗಾಗಿ ಮತ್ತೆ ಈಗ ಅವ್ರ ಫ್ರೆಂಡ್ಗೆ ಯಾರಿಗೋ ಕಾಲ್ ಮಾಡಿಬಿಟ್ಟು ಅದು ಯೂನಿಫಾರ್ಮ್ ತೊಗೊಂಡು ಹೋಗಿ ಬಂದಿದ್ದೀವಿ. ಈಗ ಆ ಯೂನಿಫಾರ್ಮ್ ಅಂತ ತೊಗೊಂಡು ಹೋಗ್ಬಿಟ್ಟು ಅದ್ರ ಕಲರ್ದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ ಮತ್ತೆ. ಸೊ ಹಾಗಾಗಿ ಇಲ್ಲಿ ಅವ್ರ ಫ್ರೆಂಡ್ ಮನೆಗೆ ಬಂದಿದ್ದೀವಿ ಈಗ. ಸೊ ಇಲ್ಲಿಂದ ತೊಗೊಂಡ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಹೋಗ್ಬೇಕು. ತೊಗೊಂಡು ಬರ್ತಿದ್ದಾರೆ ಯೂನಿಫಾರ್ಮ್ ಇಸ್ಕೊಂಡು. ಯೂನಿಫಾರ್ಮ್ ಇಸ್ಕೊಂಡು ಈಗ ಬರ್ತಿದ್ದಾರೆ. ಈಗ ತಗೊಂಡು ಸೀದಾ ಹೋಗ್ಬೇಕು ನಾವು ಈಗ ಶಾಪ್ಗೆ. ಶಾಪ್ಗೆ ಹೋಗಿ ಆ ಕಲರ್ದೇ ಯೂನಿಫಾರ್ಮ್ ತೊಗೊಂಡು ನೆಕ್ಸ್ಟ್ ಅಲ್ಲಿ ಹೊಲಿಯಕ್ಕೆ ಹಾಕಕ್ಕೆ ಹೋಗ್ಬೇಕು. ನೋಡೋಣ. ನೋಡ್ರಿ, ಮತ್ತೆ ಗೇಮ್ ಸ್ಟಾರ್ಟ್ ಮಾಡ್ಕೊಂಡು ಇವನು. ಮತ್ತೆ ವಾಪಸ್ ಬಂದ್ವಿ ಇಲ್ಲಿ ಅಂಗಡಿಗೆ. ಮತ್ತೆ ಸ್ಟಾರ್ಟ್ ಮಾಡ್ಕೊಂಡು ಏನು ಏ ಬೈಕ್ ಕಳಿಸ್ತಾರ ಅವರು. ಎಲ್ಲ ಕೆಡಿಸ್ತೀವಿ ನೋಡಿ ಇಲ್ಲಿ. ಹಾಂ, ಕಳಿಸ್ತಾರ ನಮ್ಮ ಮನೆಗೆ ಅವರು. ಅಯ್ಯೋ ಅಯ್ಯೋ, ಎಲ್ಲ ಕಟ್ ಮಾಡಿರೋದು ನೋಡಿ ಇವನು. ನೋಡ್ರಿ, ಇಲ್ಲಿ ಆಟ ಆಡೋದು ಬಿಡೋದು ಬಿಟ್ರೆ ಚೀಲನೇ ಹರಿದು ಎಲ್ಲ ಬಟ್ಟೆ ಎಲ್ಲ ಹೊರಗೆ ತೆಗಿತಿದ್ದಾನೆ. ಇಂಥ ಉಡಾಳಿದಾನೆ ಇವನು, ನಮ್ಮ ಮಗ ಇವನು ಉಡಾಳ.
ವಿಹಾನ್ ಬೇಸ್ಟಿ ಅಮ್ನ ಚೋಡ್ಕೊ. ಇವ್ರ ಡ್ರೆಸ್ ಹುಡುಕಿ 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 ಸಾಕಾದ್ ನಮಗಂತ್ರ. ಅದು ಒಂದು ಕಲರ್ ಸಿಕ್ತು, ಇನ್ನೊಂದು ಬಟ್ಟೆ ಸಿಗ್ತಾ ಇಲ್ಲ ಹುಡುಕಿದ್ರು. ಸೊ ಇವಾಗ ನೆಕ್ಸ್ಟ್ ಮತ್ತೆ ಬೇರೆ ಅಂಗಡಿ ಕೇಳಕ್ ಹೋಗ್ತಾ ಇದೀವಿ. ಹುಡುಕಿ ಹುಡುಕಿ ನನಗಂತ್ರ ಸಾಕಾಗೈತೆ ಅವಾಗ್ಲಿಂದ. ಒಂದು ಸಿಕ್ಕೈತೆ ಅಲ್ಲಿ ಕಟ್ ಪೀಸ್ ಸೆಂಟ್ರಲ್ಲಿ ಬಟ್ಟೆ, ಇನ್ನೊಂದು ಬೇಕು. ಅದು ನಾಲ್ಕೈದು ಅಂಗಡಿ ಕೇಳಿದ್ರೆ ಸಿಗ್ತಿಲ್ಲ, ಇಲ್ಲಿ ಕೇಳಿ ನೋಡೋಣ. ಇವಾಗ ಇನ್ನೊಂದು ಶಾಪಿಗೆ ಬಂದ್ವಿ ನೋಡೋಣ ಅಂತ.
ಟಾಪ್ ಬಟ್ಟೆ ಸಿಗುತ್ತಾ ಹೊಲ್ಸಕ್ಕೆ ಪ್ಲೇನು? ಇದೆಲ್ಲ
ಫೈನಲಿ ಏನಾಗೈತಪ್ಪ ಅಂದ್ರೆ ಮತ್ತು ಅದೇ ಹೀರಾ ಅಂಗಡಿಗೆ ಬರ್ಬೇಕಾಯ್ತು ನಾವು. ಯಾಕಂದ್ರೆ ಅಲ್ಲೆಲ್ಲೂ ಸಿಗ್ಲಿಲ್ಲ ಅವ್ರಿಗೆ ಬೇಕಾಗಿರೋದು. ಅದೇ ಸಿಮಿಲರ್ ಇರೋ ಬಟ್ಟೆ ತಗೊಂತೀನಿ ಅಂದ್ರೆ ಓಕೆ ತಗೊಳ್ರಿ ಅಂತೇಳಿ ಮತ್ತೆ ಅದೇ ಇದಕ್ಕೆ ಬಂದ್ವಿ ನಾವು ಶಾಪ್ಗೆ. ಇವಾಗ ನೋಡಿ ತಗೊಂಡು ಇಲ್ಲಿ ನಮ್ಮ ಮತ್ತೆ ಹೋಗ್ಬೇಕು ನೆಕ್ಸ್ಟ್ ಮನೆಗೆ, ಟೈಮ್ ಆಯ್ತು ಆಲ್ರೆಡಿ. ಸೊ ನೋಡೋಣ. ಅಲ್ಲಿ ಇದು ಮುಗೀತು. ಅಲ್ಲಿ ನೆಕ್ಸ್ಟ್ ಇಲ್ಲಿ ಜ್ಯುವೆಲರಿ ಶಾಪಿಗೆ ಬಂದ್ವಿ. ಅದೇನೋ ಮೂಗ್ ಬಟ್ಟೆ ತಗೊಳ್ಳೋದೈತೆ ಅಂದ್ರೆ ನಮ್ಮ ಮನೆಯವರು.
ಹಾ, ಇದು ಮತ್ತೆ ಹಿಂಗೆ ಆಗತ್ತಾ?
ಸೊ ಹಾಗಾಗಿ ಅಲ್ಲಿಗೆ ಬಂದ್ವಿ ನಾವು. ಸೊ ಈಗ ಅದು ಮೂಗ್ ಬಟ್ಟೆ ಅದು ಚೇಂಜ್ ಮಾಡಿಕೊಂಡು ಬಟ್ಟೆ ಅದು ಒಂದಷ್ಟೇ ಸಿಕ್ತು, ಇನ್ನೊಂದು ಸಿಗಲಿಲ್ಲ ಅದು.
ಎಷ್ಟಿದು? ಅಯ್ಯೋ ಅಯ್ಯೋ, ಮತ್ತೆ ಈಗ ರಿಟರ್ನಿಗೆ? ಅಯ್ಯ, ಅದೇಂಗೆ ಗೋಲ್ಡ್ ತಾನೇ ಅದು, ಅದೇನಾದ್ರು ಚೇಂಜ್ ಆಗತ್ತಾ? ಹಂಗಾರೆ ನೀವು ಕೊಡ್ತಿರೋದು ಕಡಿಮೆ ಅನ್ಸುತ್ತೆ ಕ್ಯಾರೆಟ್ ಇದ್ದಿದ್ದು. ಗೋಲ್ಡ್ ರಿಟರ್ನ್ ಏನ್ ಕೂಲಿ ಮಜೂರಿ ತೆಗಿಬೇಕಷ್ಟೇ. 80 ರೂಪಾಯಿ ಕೂಲಿ ಮಜೂರಿನಾ? 80 ರೂಪಾಯಿ ಕೂಲಿ ಮಜೂರಿನಾ? 20 ರೂಪಾಯಿಗೆ ನೀವು ತಗೊಳೋದಾದ್ರೆ ವಾಪಸ್ಸು ನೋಡ್ರಿ, ನೋಡ್ ಮಾಡ್ರಿ.
ಇದೇ ಅಂಗಡಿಗೆ ಶಾಪಿಗೆ ಬಂದ್ವಿ ನಾವು. ಯಾಕಂದರೆ ಅದು ಮತ್ತು ಕಲರ್ ಏನೋ ಡಿಫ್ರೆನ್ಸ್ ಆಗಿ ಇಲ್ಲೇ ಇದೆ ಅಂತ ಗೊತ್ತಾಯ್ತು. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ ಮತ್ತೆ. ರುಕ್ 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 ರೇ ಬೈ. ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಇವತ್ತು ಅದೇ ಕಲರ್ ತೊಗೊಂಬಂದಿದ್ದಾರೆ. ಬಟ್ ಏನಾಗೈತೆ ಅಂದ್ರೆ ಇವ್ರದ್ದು ಈ ಕಲರ್ ಆ್ಯಕ್ಚುಲಿ ಬೇಕಿತ್ತು. ಇದೇ ಕಲರ್ ಏನಾಗಿದೆ, ನಾವು ಇನ್ನು ಅವ್ರ ಫ್ರೆಂಡ್ದೊಂದು ಬಟ್ಟೆ ಇದನ್ನ ತೊಗೊಂಬಂದಿದ್ದು ಬಟ್ಟೆನ, ಅದು ಹಳೇದು, ಅದು ವಾಶ್ ಮಾಡಿ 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 ಕಲರ್ ಸ್ವಲ್ಪ ಡಿಮ್ ಆಗಿಬಿಟ್ಟೈತೆ. ಸೊ ಹಾಗಾಗಿ ಇಲ್ಲಿ ಕನ್ಫ್ಯೂಸ್ ಆಗಿ ಆ ಬಟ್ಟೆ ಸಿಗಲಿಲ್ಲ. ಮತ್ತು ಇವಾಗ ಇದು ಇತ್ತು ಅಂತ ಹೇಳ್ಬಿಟ್ಟು ಇದು ಹೊಸ ಬಟ್ಟೆ ಅವ್ರು ಮತ್ತೆ ಇನ್ನೊಂದು ಕೊಟ್ಟರು. ಸೊ ಅದನ್ನ ತೊಗೊಂಬಂದ್ವಿ ಇವಾಗ. ಫೈನಲಿ ಇದು ತೊಗೊಂಡಾರ ಈಗ. ಫೈನಲಿ ಇದು ಸೆಲೆಕ್ಟ್ ಮಾಡಿದ್ರು. ಇದೆ ನೋಡ್ರಿ, ಇದು ಕ್ಯಾಮ್ರಾದಾಗ ಒಂಥರ ಕಾಣುತ್ತೆ, ಫ್ರಂಟ್ ಕ್ಯಾಮ್ರಾದಾಗ ಒಂಥರ ಕಾಣುತ್ತೆ, ಬ್ಯಾಕ್ ಕ್ಯಾಮ್ರಾದಾಗ ಒಂಥರ ಕಾಣುತ್ತೆ. देखो
ಹಲೋ, ಅದೇ ನಾನು ಇವರು ಶಬೀನಕ್ಕ ಅವರು ರಿಲೇಟಿವ್
देखो,
देखा ना, क्या अभी लिया ना?
हाँ नहीं, इसमें देखो ಕಲರ್.
ಅವರು ಚೂಡಿ ಹೊಲಿತೀರಾ ನೀವು?
फोन में।
ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಈ ಕಲರ್ ಕಾಣುತ್ತೆ ಇದೇ ಬಟ್ಟೆ,
ಅದೇ ಕೇಳೋಣ ಅಂತ ಮಾಡಿದೆ.
ಅದರಲ್ಲಿ ಬೇರೆ ಕಾಣುತ್ತೆ.
ये
ಇದು ಚೇಂಜ್ ಇರ್ತವೆ.
ಹಾಂ.
ಹಂಗಾದ್ರೆ ನೀವು ಯಾವ ಬೇಕಾದ್ರೆ ತಗೊಳ್ಳಿ, ಚೇಂಜ್ ಇರ್ತಾವೆ ಕಲರ್.
ಇನ್ನಿಲ್ಲಿ ಹೆಂಗೋ ಏನೋ ಅವರು ಸರ್ಕಸ್ ಮಾಡಿ ಕೊಟ್ರಿ. ಈಗ ತಗೊಂಡು ಹೋಗ್ಬೇಕು. ಇನ್ನು ಒಲೆಗೆ ಬೇರೆ ಹಾಕ್ಬೇಕಂತಿದ್ದಾರೆ. ನನಗೆ ಹೊಟ್ಟೆ ಹಸಿತೈತೆ. ಟೈಮ್ ಬಂದು 8:10 ಆಯಿತು.
कपड़ा वेयर तो रेडी रहता है ना।
ಇವು ನೋಡಿ, ಇವನ್ ಒಂದು ನಮೂನಿ ಹತ್ತೈತಿ. ಏನಾಯ್ತು ಯಾವ ಬಾ ಏನೋ ಆಹಾರ ಬರ್ತಿಲ್ಲ ಅಂತ ನೋಡ್ರಿ. ಅವನೀಗ ಗುಳ್ಳೆ ಓದೋದು ಗುಳ್ಳೆ ಓದೋದು ಅಂತ ಕಾಡಿಸ್ತಾ ಇದ್ದ. ಸೊ ಈಗ ನೋಡಿದ್ರೆ ಗುಳ್ಳೆ ಓದೋದು ಗುಳ್ಳೆ ಬರ್ತಿಲ್ಲ. ಅದ್ರಾಗೆ ಬೇರೆ ತಗೊಳ್ಳೋಣ, ಮತ್ತೇನಾದರೂ ಕೊಡಿಸ್ರಿ ಅಂತ ನಿಂತಾನೀಗ. ಇದಾಯ್ತು, ಇವ್ನು ಹೊರ ಕರ್ಕೊಂಬಂದು ದೊಡ್ಡ ಬ್ಲೇಡ್ ಹಾಕ್ತಾನೆ ನನ್ನ ಮಗ.
अब तो मैं भूखा, मैं पकड़ लेता हूँ।
ನೈ ನೈ ನೈ.
गिरा तो अब नहीं तो
ನೈ ನೈ ನೈ, ಕ್ಯಾಮ್ರಾ ಪಕಡೇನಾ ಅಂತ ರೆಡಿಯಾಗಿ ಹೊರಗೆ ಬರ್ತಿದ್ದೀನಿ, ಮಳೆ ಸ್ಟಾರ್ಟ್ ಆಯಿತು. ಹಣೆ ಬರ ಹೆಂಗೈತು ಅಂದರೆ ಹೊಟ್ಟೆ ಹಸ್ಕೊಂಡು ಸಾಯ್ತಿದ್ದೀನಿ. ಡ್ಯೂಟಿಯಿಂದ ಬಂದ ಮೇಲೆ ಏನು ತಿಂದಿಲ್ಲ, ಡ್ಯೂಟಿಯಿಂದ ಬಂದ ಮೇಲೆ ಏನೇನು ತಿಂದಿಲ್ಲ, ಹಂಗೆ ಬಂದು ಒಂದು ಕಪ್ ಟೀ ಕುಡಿದ್ಬಿಟ್ಟು ಈಗ ನೋಡಿದ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಯ್ತು. ಈಗ ಮಳೆಯಾಗಿ ನಾವು ಚಳಗೇರಿ ಮುಟ್ಟೋದೇ ದೊಡ್ಡ ಪಿಕ್ಚರ್. ಈಗ ಚಳಗೇರಿ ಹೆಂಗೈತೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲಂತೂ ಮಳೆ ಮಾತ್ರ ಸಖತ್ತಾಗಿ ಬರ್ತೈತಿ ಈಗ ರಾಣೆಬೆನ್ನೂರಲ್ಲಿ ಸದ್ಯ. ಸೊ ಇದು ಮಳೆ ಬಿಟ್ಮೇಲೆ ಮತ್ತೆ ಹೋಗ್ಬೇಕು ನಾವು.
वो कलर ढूंढो, कलर ऐसा ही है। एक्चुअली रियल बोलो ना, अभी आप स्कूल का टीचर है ना, अभी वो मालूम है आगे के बहुत ऐसा आप लेके पहनो। अगर हमको कांटेक्ट होता है ना कि हमको इतना चाहिए तो हम खुद सेम सबको।
ಇವಂದಂತೂ ಮುಗಿಲ್ಲ ಇವಂದು. ನೋಡ್ರಿ, ಚೇರ್ ಬೇಕಂತ ನೋಡ್ರಿ ಈಗ ಮತ್ತೆ.
ग्रीन अलग।
ಮತ್ತೆ ಈಗ ಚೇರ್ ಬೇಕಂತ ಕುಂತಾನೆ.
और अलग।
ಏ ಗಿರ್ತಾ ಹೋಗಿರ್ತಾ ಏ ಲಿಕ್ವಿಡ್ ಅನ್ಕಂಡೆ. ಇದು ನೋಡಿದ್ರೆ ಶಿಸ್ತು ಬರ್ತೈತಿ ಈಗ. ಮಳೆ ಏನು ಕಡಿಮೆ ಆಗೋ ರೇಂಜ್ ಏನಿಲ್ಲ. ನಾನೇನೋ ಒಂದು 5 ನಿಮಿಷ ಬಂದು ಹೋಗ್ಬೋದು ಅನ್ಕಂಡೆ, ಇದು ಸಖತ್ತಾಗಿ ಬರ್ತೈತೆ ಮಳೆ. ಮಳೆಯಲ್ಲಿ ಮನೆಗೆ ಹೋಗ್ಬೇಕಂದ್ರೆ ಕಷ್ಟ ಆಯ್ತೈತಿ ಮತ್ತೆ ನೆಕ್ಸ್ಟ್.
जो बगल के बैग है ना, वो।
ಈಗ ಮಳೆ ಅಂತೂ ಬಿಡ್ತಾ ಇಲ್ಲ. ಸೊ ಮನೆಗೆ ಹೋಗ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಮಳೆ ಬಿಟ್ಟ ಮೇಲೆ ಹೋಗ್ಬೇಕಾದ್ರೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ, 9:30 ಆಗೈತೆ ಈಗ. ಒಂದು ಆ್ಯಕ್ಚುಲಿ 9 ಗಂಟೆ ಆಯ್ತು ಇವಾಗ. ಮಳೆ ಸ್ವಲ್ಪ ಬಿಟ್ಟೈತೆ. ಇವಾಗ ಅದೇ ಹೋಗ್ತಾ ಇದೀವಿ ಮನೆಗೆ. ಸೊ ಇವ್ರದ್ದೆಲ್ಲ ಪರ್ಚೇಸ್ ಮುಗೀತು ಈಗ ಜಸ್ಟ್. ಅದೇನೋ ತಗೊಂಡು ಯೂನಿಫಾರ್ಮ್ ಸಂಬಂಧ ಇಡೀ 3 ತಾಸು ತಗೊಂಡಾರೆ ಒಂದೆರಡು ಯೂನಿಫಾರ್ಮ್ ತಗೊಳಕ್ಕೆ. ಸೊ ಎಲ್ಲ ಮುಗೀತು ಇವಾಗ, ಮಳೆನೂ ಬಿಡ್ತು. ಇವಾಗ ನೆಕ್ಸ್ಟ್ ಎಲ್ಲ ಒಂದು ಸ್ವಲ್ಪ ಊಟ ಮಾಡಿ, ಇನ್ನೇನು ಅಡುಗೆ ಮಾಡಲ್ಲ ಅವ್ರು ನಮ್ಮ ಮನೆಯವರು. ಸೊ ಎಲ್ಲನೂ ಇಲ್ಲೇ ಹೋಟ್ಲಾಗ ಊಟ ಮಾಡ್ಕೊಂಡು ಈಗ ಸೀದಾ ನೆಕ್ಸ್ಟ್ ಮನೆಗೆ ಹೋಗ್ಬೇಕು. ಓಕೆ, ಮತ್ತೆ ಸಿಗ್ತೀನಿ. ಏ ಬಾರ, ಬೇಗ ಬಾರ.
ಮಳೆ ಬಂದಿದ್ದು ಫುಲ್ ಖುಷಿ ಆಗ್ಬಿಟ್ಟು ಅನ್ಸುತ್ತೆ. ಜಸ್ಟ್ ಮಳೆ ಬಿಡ್ತು. ಮಳೆ ಬಿಟ್ಟ ಮೇಲೆ ಇಲ್ಲಿಗೆ ಬಂದ್ವಿ ಈಗ ಡಾಬಾಕ್ಕೆ. ಇಲ್ಲಿ ಚಿತ್ರದುರ್ಗ ಇಲ್ಲೇ ಊಟ ಮಾಡೋಣ ಅಂತೇಳಿ. ನಮ್ಮ ವಿಯಾನ ವಿಯಾನ ಇಲ್ಲೇ ಊಟ ಮಾಡೋಣ ಅಂತೇಳಿ ಬಂದ್ವಿ. ಸೊ ಊಟ ಮಾಡ್ಕೊಂಡು ಇಲ್ಲಿ ಹೋಗ್ಬೇಕೀಗ. ಸೊ ಇಲ್ಲೇ ಡಾಬಾ, ಮತ್ತೆ ಮನೆಗೆ ಹೋಗಿ ಮಾಡೋದು ಅಡುಗೆ ಅಂತೇಳಿ ಡಿಸೈಡ್ ಮಾಡಿ ನೆಕ್ಸ್ಟ್ ಇಲ್ಲೇ ಬಂದ್ವಿ ಊಟಕ್ಕೆ. ಸೊ ಊಟ ಮಾಡಿಬಿಟ್ಟು ಹೋಗೋಣ.
ಟೀಚರ್ ಸೈಡ್.
ನೋಡಿ ಗೈಸ್, ನಾವು ಬರೋದಕ್ಕಿಂತ ಮುಂಚೆ ಯಾರೂ ಇರಲಿಲ್ಲ, ನಾವೇ ಅಷ್ಟೇ ಇದ್ವಿ. ನಾವು ಬಂದಮೇಲೆ ಈ ಡಾಬಾನೇ ಫುಲ್ ಆಗಿಬಿಡ್ತು. ಫುಲ್ ಆಗಿಬಿಡ್ತು ಡಾಬಾ. ಇನ್ನೊಂದು ಪನ್ನೀರ್ ಮಸಾಲ, ತಂದೂರಿ ರೋಟಿ. ನನ್ನ ಖಾಲಿ ಆಯಿತು. ನೆಕ್ಸ್ಟ್ ಒಂದು ಯಾವ್ದಾರು ರೈಸ್ ಹೇಳಿ ರೈಸ್ ತಿನ್ಕೊಂಡು ಹೋಗ್ಬಿಡ್ತೀವಿ. ಊಟ ಎಲ್ಲ ಆಯಿತು, ಫುಲ್ ಕ್ಲೀನಾಗಿ ತಿಂದೆ. ಸೊ ಐಸ್ ಕ್ರೀಮ್ ಬೇಕಂದ ಇನ್ನು ಮಗ. ಸೊ ಮತ್ತೆ ಐಸ್ ಕ್ರೀಮ್ ತೊಗೊಂಡ. ಐಸ್ ಕ್ರೀಮ್ ತಿನ್ಕೊಂಡು ನೆಕ್ಸ್ಟ್ ಈಗ ಹೋಗ್ಬೇಕು. ನೆಕ್ಸ್ಟ್ ನೋಡ್ರಿ, ಬಿಲ್ 405 ರೂಪಾಯಿ ಆಗೈತೆ. ತಿಂದಿರೋದು ಇಬ್ಬರು. ಅದೇ 1 ಕೆಜಿ ಚಿಕನ್ ತಗೊಂಡೋಗಿದ್ರೆ 2 ದಿನ ತಿನ್ಬೋದಿತ್ತು. ಒಳ್ಳೆ ಊಟ ಆಯಿತು. ನೆಕ್ಸ್ಟ್ ಬಿಲ್ ಪೇ ಮಾಡಿಬಿಟ್ಟು ಸೀದಾ ಮನೆಗೆ ಹೋಗ್ತೀವಿ. ಓಕೆ, ಸೊ ಊಟ ಎಲ್ಲ ಜಸ್ಟ್ ಮುಗೀತು. ಮುಗಿಸ್ಕೊಂಡು ಬಿಲ್ ಪೇ ಮಾಡಿ ನೆಕ್ಸ್ಟ್ ಈಗ ಹೋಗ್ತಿದ್ದೀನಿ. ಇದೆ ನೋಡಿ ಸಮೃದ್ಧಿ ಫ್ಯಾಮಿಲಿ ಡಾಬಾ. ಬಸ್ ನೋಡಿದ್ರೆ ಭರ್ಜರಿ ಬಸ್ ಅಂತ. ಹಾಂ, ಊಟ ಎಲ್ಲ ಮುಗಿಸ್ಕೊಂಡು ಜಸ್ಟ್ ಇವಾಗ ಹೋಗ್ತಾ ಇದೀವಿ. ಫುಲ್ ಜನಸಂಖ್ಯೆಯಲ್ಲಿ ಡಾಬಾ ಹೈವೇ ಪಕ್ಕದಲ್ಲಿರೋದು ಸಮೃದ್ಧಿ ಅಂತ ಹೇಳ್ಬಿಟ್ಟು, ಸಮೃದ್ಧಿ ಫ್ಯಾಮಿಲಿ ಡಾಬಾ. ಜನ ಮಾತ್ರ ಸರಿಯಾಗಿ ಬರ್ತಾರೆ ಇಲ್ಲಿ. ಆಲ್ಮೋಸ್ಟ್ ಆಲ್ ಬೆಂಗ್ಳೂರಿಗೆ ಹೋಗೋ ಬಸ್ಗಳು ಎಲ್ಲ ಇಲ್ಲೇ ಸ್ಟಾಪ್ ಮಾಡೋದು. ಸೊ ಊಟ ಎಲ್ಲ ಮುಗೀತು ಇವಾಗ. ಸೊ ಈಗ ಹೋಗ್ತಾ ಇದ್ದೀವಿ ಮನೆಗೆ. ಜಸ್ಟ್ ಇವಾಗ ಮನೆಗೆ ಬಂದೆ ನಾನು. ಊಟ ಎಲ್ಲ ಮುಗಿಸ್ಕೊಂಡು ಮಾರ್ಕೆಟೆಲ್ಲ ಎಲ್ಲ ಸಾಮಾನು ತೊಗೊಳೋದೆಲ್ಲ ತೊಗೊಂಡ್ವಿ. ತೊಗೊಂಬಿಟ್ಟು ಜಸ್ಟ್ ಇವಾಗ ಮನೆಗೆ ಬಂದ್ವಿ ನಾವು. ಸೊ ಎಲ್ಲ ವಿಹಾನ್ ಮಲಗಿದ. ಯಾರು ವಿಹಾನ್ ವಿಹಾನ್ ಎಲ್ಲ ಮಲಗಿದ್ರು, ಅವರಮ್ಮ ವಿಹಾನು. ಇವಾಗ ನಾನು ಮಲಗ್ತೀನಿ, ಟೈಮ್ ಆಯಿತು. ಆಲ್ರೆಡಿ 10:30 ಆಗಿದೆ. ನಾವು ಹೋಗಿದ್ದು 5:30ಗೆ ಹೋಗಿದ್ದು. ಇವಾಗ ಬಂದು ಟೈಮ್ ಬಂದು ಆಲ್ರೆಡಿ 10:30 ಆಗೈತೆ. ಸೊ ಮಲಗ್ತೀನಿ, ಮತ್ತು ಬೆಳಗ್ಗೆ ಕಂಪ್ನಿಗೆ ಹೋಗಬೇಕು, ಬೇಗ ಏಳಬೇಕು. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, good night.